ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನಾವು ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಕೂಡ ಕೆಲವೊಂದು ಸತಿ ನಾವು ಪಡ್ತಿರುವಂಥ ಒಂದು ಕಷ್ಟಗಳಿಗೆ ನಮಗೆ ಸರಿಯಾದಂಥ ಒಂದು ಬೆಲೆ ಅನ್ನೋದು ನಮಗೆ ಸಿಗ್ತಿರೋದಿಲ್ಲ, ಅಥವಾ ಸರಿಯಾದಂಥ ಒಂದು ಪ್ರತಿಫಲ ಅನ್ನೋದು ನಮಗೆ ಸಿಗ್ತಾ ಇರೋದಿಲ್ಲ. ಇನ್ನೂ ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ, ನಾವು ಎಷ್ಟೇ ದುಡಿದ್ರೂ ಕೂಡ ಕೆಲವೊಬ್ಬರು ಏನಾಗುತ್ತೆ ಅಂದರೆ ಎಂಬತ್ತರಿಂದ ತೊಂಬತ್ತು ಸಾವಿರ ದುಡಿತಿರ್ತಾರೆ ಅಥವಾ ಒಂದು ಲಕ್ಷದವರೆಗೂ ದುಡಿತಿರ್ತಾರೆ. ಅವ್ರಿಗೇನಾಗುತ್ತೆ ಅಂದರೆ ಎಷ್ಟೇ ದುಡಿದ್ರೂ ಕೂಡ ಆ ಹಣವೆಲ್ಲವೂ ಕೂಡ ಖರ್ಚಾಗ್ತಾ ಇರತ್ತೆ. ಅಂದರೆ ಏನಾದರೂ ಒಂದು ಖರ್ಚಾಗೋದು, ಯಾವ್ದಾದ್ರು ಒಂದು ಚಿಕ್ಕ ಪುಟ್ಟ ಖರ್ಚುಗಳಾಗಲಿ ಅಥವಾ ಇ ಎಮ್ ಐಗಳಿಗೆ ಕಟ್ಟಾಗೋದಾಗಲಿ, ಇಂಥ ಸಾಕಷ್ಟು ವಿಷಯಗಳಲ್ಲಿ ಅವ್ರ ಹತ್ರ ದುಡ್ಡು ಅನ್ನೋದೇ ಉಳಿತಾ ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ದುಡ್ಡು ಬರ್ತಾನೆ ಇರೋದಿಲ್ಲ. ಅಂದರೆ ವಿಶೇಷವಾಗಿ ಹಣ ಅನ್ನೋದು ನಿಮಗೆ ಬರ್ ಬರೋ ಬರ್ ಹಣ ಅನ್ನೋದು ನಿಮ್ಮ ಜೇಬಿನಲ್ಲಿ ಇರೋದೇ ಇಲ್ಲ ತುಂಬ ಜನಕ್ಕೆ. ಈ ಒಂದು ಕಾರಣದಿಂದಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಮಗೆ ವಿಶೇಷವಾಗಿ ನಿಮ್ಮ ಒಂದು ಪರ್ಸ್ನಲ್ಲಿ ನೀವು ಯಾವ ಒಂದು ವಸ್ತುಗಳು ಅಂದರೆ ನಾನು ಒಂಬತ್ತು ವಸ್ತುಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂಬತ್ತು ವಸ್ತುಗಳಲ್ಲಿ ನೀವು ಯಾವುದಾದ್ರು ಒಂದು ವಸ್ತುವನ್ನಾದರೂ ಇಡ್ಬೋದು ಅಥವಾ ಒಂಬತ್ತನ್ನು ಬೇಕಾದ್ರೂ ಇಡ್ಬೋದು ಅಥವಾ ಎಷ್ಟು ಬೇಕಾದ್ರೂ ನೀವು ಇಡ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ಇರುವಂತಹ ಆರ್ಥಿಕ ಪರಿಸ್ಥಿತಿಯ ಎಲ್ಲ ಸಮಸ್ಯೆಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ. ಹಾಗೆ ನೀವು ಕೂಡ ಲಕ್ಷ್ಮಿಯ ಒಂದು ಭಕ್ತರಾಗಿದ್ದರೆ ಅಥವಾ ಯಾವುದೇ ದೇವರ ಒಂದು ಭಕ್ತರಾಗಿದ್ದರೆ, ವಿಶೇಷವಾಗಿ ಲಕ್ಷ್ಮೀ ಭಕ್ತರಾಗಿದ್ದರೆ ಜೈ ಶ್ರೀ ಲಕ್ಷ್ಮಿ ಅಂತ ಕಮೆಂಟ್ ಹಾಕಿ, ಅಥವಾ ಬೇರೆ ಯಾವುದಾದ್ರು ದೇವರು ನಿಮಗೆ ತುಂಬ ಇಷ್ಟ ಅನ್ನೋ ಆಗಿದ್ದರೆ ಆ ಒಂದು ದೇವರ ಒಂದು ನಾಮವನ್ನು ಅಥವಾ ಮಂತ್ರವನ್ನು ನೀವು ಇಷ್ಟವಾದಂಥ ಒಂದು ಮಂತ್ರವನ್ನು ನೀವು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ಮರಿಬೇಡಿ. ಗೆಳೆಯರೆ, ವಿಶೇಷವಾಗಿ ನೀವು ಈ ಒಂದು ವಸ್ತುಗಳನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಏನು ನೆನ್ಪಿಟ್ಕೊಬೇಕು ಅಂದರೆ, ನೀವು ಈ ಒಂದು ಉಪಾಯವನ್ನು ಅಥವಾ ಈ ಒಂದು ವಸ್ತುಗಳನ್ನ ನಿಮ್ಮ ಪರ್ಸ್ನಲ್ಲಿ ಇಡ್ತೀರಾ ಅಂದರೆ ಅದರಿಂದ ನಿಮಗೆ ಲಾಭ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರಬೇಕು. ವಿಶೇಷವಾಗಿ ಇದು ಮೊದಲನೇ ಒಂದು ವಿಷಯ ನೀವು ತಲೆಯಲ್ಲಿ ಇಟ್ಕೊಬೇಕಾಗತ್ತೆ. ನಂಬಿಕೆ ಇಲ್ಲದೆ ಯಾವುದೂ ಆಗಲ್ಲ ನಮ್ಮ ಒಂದು ಜಗತ್ತಲ್ಲಿ. ಈ ಒಂದು ಕಾರಣದಿಂದಾಗಿ ನಿಮಗೆ ಇದರಿಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೊದಲು ನಿಮಗೆ ಇರಬೇಕು. ಹಾಗೆ ಮನೇಲಿ ಸುಮ್ಮನೆ ಖಾಲಿ ಕೂತ್ರೂ ನಿಮಗೆ ಏನು ದುಡ್ಡು ಬರುತ್ತೆ, ಅದಾಗದೇ ಬರ ಓಡ್ಕೊಂಬರುತ್ತೆ ಅಂತ ನೀವು ಹೇಳೋಕ್ಕಾಗಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಿದ್ರೂ ಕೂಡ ಅಥವಾ ಏನೇ ಒಂದು ಕೆಲಸದಲ್ಲಿ ನೀವು ಯಾವ್ದಾದ್ರು ಒಂದು ಕೆಲಸಕ್ಕೆ ಹೋಗ್ತಾಯಿದ್ರೂ ಕೂಡ ನಾರ್ಮಲಾಗಿ ನಾರ್ಮಲಾಗಿ ನೀವು ಯಾವ ರೀತಿ ಕೆಲಸವನ್ನು ಮಾಡ್ತೀರಾ ಅಥವಾ ನೀವು ಏನು ಮಾಡ್ತೀರಾ ಅದನ್ನು ಹಾರ್ಡ್ ವರ್ಕಿಂದ ನೀವು ಮಾಡಲೇಬೇಕಾಗುತ್ತೆ. ಆವಾಗ ನಿಮಗೆ ಮಾತ್ರ ಅದರಿಂದ ನಿಮಗೆ ಪ್ರತಿಫಲ ಅನ್ನೋದು ನಿಮಗೆ ಸಿಗುತ್ತೆ. ಅದು ನಿಮಗೆ ಗೊತ್ತಿರ್ಬೋದು, ನಾನೇನು ಹೇಳಬೇಕಾಗಿಲ್ಲ. ಅದೇ ರೀತಿ ನೀವು ಮನೇಲಿ ಕೂತ್ಕೊಂಡು ನೀವು ಈ ರೀತಿ ಉಪಾಯಗಳನ್ನ ಮಾಡಿದ್ರೆ ಅಥವಾ ಮನೆ ಏನೂ ಮಾಡ್ದೇ ನೀವು ಈ ಒಂದು ಉಪಾಯ ಮಾಡಿದ ತಕ್ಷಣ ನಿಮಗೆ ಆರ್ಥಿಕ ಪರಿಸ್ಥಿತಿಯ ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮಗೆ ಏನೂ ವೃದ್ಧಿ ಅನ್ನೋದು ಆಗೋದಿಲ್ಲ.
ಹಾಗಾಗಿ ನಾವು ಕರ್ಮವನ್ನು ಮಾಡಬೇಕಾಗತ್ತೆ. ಆ ಕರ್ಮಕ್ಕೆ ಪ್ರತಿಫಲ ಅನ್ನೋದು ನಿಮಗೆ ಹೆಚ್ಚಾಗಿ ಇದರಿಂದ, ಅಂದರೆ ನಿಮಗೆ ಸಿಗು ಸಿಗಬೇಕಾದಂಥ ಒಂದು ಪ್ರತಿಫಲ ಅನ್ನೋದು ನಿಮಗೆ ಇದರಿಂದ ಸಿಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಮೊದಲನೇ ಒಂದು ವಸ್ತು ಏನಪ್ಪ ಅಂದರೆ ಅದು ತುಳಸಿಯ ಒಂದು ಎಲೆ ಅಂತ ಹೇಳ್ಬೋದು. ಎಲೆಗಳು ಅಥವಾ ಎಲೆ, ಒಂದೇ ಒಂದು ಎಲೆ ಅಥವಾ ಒಂದು ಎರಡು ಮೂರು ಎಲೆ ಇಟ್ಟರು ಪರವಾಗಿಲ್ಲ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಪರ್ಸ್ನಲ್ಲಿ ಏನಾದರೂ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂದರೆ ನಿಮಗೆ ಅದರಿಂದ ಕೂಡ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆಗಳು ನಿಮಗೆ ಬರ್ತಾ ಇರುತ್ತೆ. ಇಂಥ ಒಂದು ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂದರೆ ಆ ಒಂದು ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಪರ್ಸ್ನಿಂದ ಆಚೆ ಆಗುತ್ತೆ. ಹಾಗೆ ತುಳಸಿ ಅಂದರೆ ನಿಮಗೆ ಗೊತ್ತಿರ್ಬೋದು, ಲಕ್ಷ್ಮಿಯ ಒಂದು ಸ್ವರೂಪ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ತುಳಸಿಯ ಒಂದು ಎಲೆಯನ್ನು ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಇಡೋದ್ರಿಂದ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಕಷ್ಟು ಒಂದು ವೃದ್ಧಿ ಅನ್ನೋದು ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಳ್ಳೆಯ ಒಂದು ಹಣ ಅನ್ನೋದು ಸಮ್ ಇದು ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಹಣ ನಿಮಗೆ ನಿಮ್ಮ ಪರ್ಸ್ನಲ್ಲಿ ಉಳಿಯುತ್ತೆ. ಇನ್ನು ಇದರಲ್ಲಿ ಎರಡನೇ ವಸ್ತುವಿನ ಒಂದು ವಿಚಾರಕ್ಕೆ ಬಂದರೆ ಅದು ನಿಮಗೆ ಬೆಳ್ಳಿಯ ಒಂದು ಕೀ ಅಂತ ಹೇಳ್ಬೋದು. ಕೀ ಅಂದರೆ ನಿಮಗೆ ಬೀಗ ಕೀ ಏನಿರುತ್ತೆ ಅದನ್ನು ನೀವು ಇದರಲ್ಲಿ ಇಡಬೇಕಾಗತ್ತೆ. ಇದು ಕೂಡ ಸಾಕಷ್ಟು ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತೆ, ವಿಶೇಷವಾಗಿ ಪರ್ಸ್ನಲ್ಲಿ ಇಡೋದ್ರಿಂದ. ಬೆಳ್ಳಿ ಕೀ ಅನ್ನೋದು ನಿಮಗೆ ಕಮ್ಮಿ ಸಿಗೋದು, ನೀವು ಹೋಗಿ ಅದನ್ನು ಮಾಡಿಸಿ ನೀವು ಇದನ್ನು ಇಟ್ಕೊಂಡ್ರೂ ಆಗುತ್ತೆ. ಇನ್ನು ಕೆಲವೊಬ್ಬರು ಆಲ್ಮೋಸ್ಟ್ ಒಬ್ಬೊಬ್ಬರ ಹತ್ರ ಇರುತ್ತೆ ಬೆಳ್ಳಿ ಕೀಗಳು, ಅಂದರೆ ಬೆಳ್ಳಿಯ ಒಂದು ಕೀಗಳಿರುತ್ತೆ, ಅದನ್ನು ಕೂಡ ನೀವು ಇದರಲ್ಲಿ ಇಡ್ಬೋದು. ಒಟ್ಟು ಕೀ ಆಗಿರಬೇಕದು. ಸೊ ಅದು ಕೂಡ ನಿಮ್ಮ ಒಂದು ಪರ್ಸ್ನಲ್ಲಿ ಇದ್ದರೆ ನಿಮಗೆ ಸಾಕಷ್ಟು ಒಂದು ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗೆ ನಿಮ್ಮ ಒಂದು ಪರ್ಸ್ನಲ್ಲಿ ಹೆಚ್ಚಾಗಿ ಹಣ ಉಳಿತಾ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಮೂರನೇ ವಸ್ತು ಏನಪ್ಪ ಅಂದರೆ ವಿಶೇಷವಾಗಿ ಶಿವಲಿಂಗದ ಮೇಲೆ ಅಥವಾ ಶಿವನಿಗೆ ಒಂದು ಏನಂತಾರೆ ಅಭಿಷೇಕದ ಒಂದು ರೀತಿಯಲ್ಲಿ ಇಟ್ಟಂತಹ ಒಂದು ಬಿಲ್ಪತ್ರೆ ಹೂವು ಅಥವಾ ಬಿಲ್ಪತ್ರೆ ಎಲೆ ಇರುತ್ತೆ, ಅದನ್ನು ಕೂಡ ನೀವು ನಿಮ್ಮ ಪರ್ಸ್ನಲ್ಲಿ ಇಟ್ ಇಡಬೇಕಾಗತ್ತೆ. ಅಂದರೆ ನಿಮಗೆ ದೇವರು ನಿಮಗೆ ದೇವಸ್ಥಾನಕ್ಕೆ ಹೋದರೆ ಅದನ್ನು ನೀವು ಕೇಳಿ ಇಸ್ಕೊಬೋದು. ಶಿವನ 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 ಒಂದು ಲಿಂಗದ ಮೇಲೆ ಇಟ್ಟಿರ್ತಾರೆ, ಅದನ್ನು ನೀವು ಕೇಳಿ ತಗೊಂಡು ನೀವು ಇದನ್ನು ಪರ್ಸ್ನಲ್ಲಿ ಪರ್ಸ್ನಲ್ಲಿ ಇಡೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆ ಲಾಭಗಳಾಗುತ್ತೆ. ವಿಶೇಷವಾಗಿ ಏನಪ್ಪ ಅಂದರೆ ಇದರಲ್ಲಿ ಶಿವನ ಒಂದು ಆಶೀರ್ವಾದ ಇರುತ್ತೆ. ಯಾಕಂದರೆ ಶಿವನ ಒಂದು ತಲೆಯ ಮೇಲೆ ಇಟ್ಟಿರೋದ್ರಿಂದ, ಅಂದರೆ ಶಿವನ ಒಂದು ಲಿಂಗದ ಮೇಲೆ ಇಟ್ಟಿರೋದ್ರಿಂದ ಈ ಒಂದು ಬಿಲ್ಪತ್ರೆಯ ಒಂದು ಎಲೆ ಆಗಲಿ ಅಥವಾ ಹೂವಾಗಲಿ ಇದು ನಿಮಗೆ ಸಾಕಷ್ಟು ಒಳ್ಳೆಯ ಲಾಭಗಳನ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಾಕಷ್ಟು ನಕಾರಾತ್ಮಕ ಶಕ್ತಿಗಳನ್ನ ಕೂಡ ಇದು ನಿಮ್ಮ ಒಂದು ಪರ್ಸ್ನಿಂದ ಆಚೆ ಹಾಕುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಕೇವಲ ಶಿವನಿಗೆ ಇಟ್ಟಂಥ ಒಂದು ಬಿಲ್ಪತ್ರೆಯೂ ಅಲ್ಲ, ನೀವು ಯಾವುದೇ ದೇವರ ಒಂದು ತಲೆ ಮೇಲೆ ಅಥವಾ ಯಾವುದೇ ದೇವರ ಒಂದು ಕಿರೀಟದ ಮೇಲೆ ಇಟ್ಟಿರ್ತಾರೆ ಕೆಲವೊಬ್ಬರು, ಅಥವಾ ಅಲಂಕಾರದ ರೀತಿಯಲ್ಲಿ ನೀವು ಈ ಒಂದು ಹೂವನ್ನು ಹಾಕಿರ್ತಾರೆ ದೇವಸ್ಥಾನದಲ್ಲಿ, ಅದನ್ನು ನಿಮಗೆ ಕೊಟ್ಟಾಗ ವಿಶೇಷವಾಗಿ ದೇವರ ಪ್ರಸಾದ ಅಂತ ಕೊಟ್ಟಾಗ ನಿಮಗೆ ಅದನ್ನು ಬೇಕಾದ್ರೆ ನೀವು ಪರ್ಸ್ನಲ್ಲಿ ಇಟ್ಕೊಬೋದು. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಲಾಭಗಳು ಸಿಗುತ್ತೆ. ಯಾಕೆಂದರೆ ವಿಶೇಷವಾಗಿ ಅದು ಪೂಜಿಸಲ್ಪಟ್ಟಂತಹ ಒಂದು ಹೂವಾಗಿರುತ್ತೆ. ಈ ಒಂದು ಕಾರಣದಿಂದಾಗಿ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ನಿಮ್ಮ ಒಂದು ಪರ್ಸ್ನಲ್ಲಿ ಇದ್ದರೆ ಅದೆಲ್ಲವನ್ನು ಕೂಡ ಇದು ಆಚೆ ಹಾಕುವಂಥ ಒಂದು ಕೆಲಸವನ್ನು ಇದು ಮಾಡುತ್ತೆ ಅಂತ ಹೇಳ್ಬೋದು ಈ ಒಂದು ರೀತಿಯ ರೀತಿಯಿಂದ. ಮುಂದಿನದಾಗಿ ನಿಮಗೆ ದೇವರಿಗೆ ಕೊಟ್ಟಂಥ ಒಂದು ಅಕ್ಷತೆಕಾಳು, ಅಕ್ಷತೆ ಕಾಳನ್ನ ಕೊಡ್ತಾರೆ ನಿಮಗೆ. ಅದರಲ್ಲೂ ಕೂಡ ಒಂದು ಎರಡು ಮೂರು ಕಾಳನ್ನು ನೀವು ತಗೊಂಡು ನೀವು ಪರ್ಸ್ನಲ್ಲಿ ಹಾಕ್ಬೋದು. ವಿಶೇಷವಾಗಿ ನಿಮಗೆ ಇದರಿಂದ ಕೂಡ ನಿಮಗೆ ಸೇಮು ನಿಮಗೆ ನಕಾರಾತ್ಮಕ ಶಕ್ತಿಗಳಿದ್ದರೆ ಆಚೆ ಹಾಕುತ್ತೆ. ಹಾಗೆ ನಿಮ್ಮ ಒಂದು ಪರ್ಸ್ನಲ್ಲಿ ಹೆಚ್ಚಾಗಿ ಹಣ ಅನ್ನೋದು ಉಳಿಯುತ್ತೆ ಅಂತ ಹೇಳ್ಬೋದು. ನಿಮಗೆ ಇದು ಈಸಿ ಅನಿಸುತ್ತೆ ಬೇರೆದು ಕಂಪೇರ್ ಮಾಡಿದ್ರೆ. ಯಾಕಂದರೆ ಹೂವೆಲ್ಲ ಏನಾಗುತ್ತೆ ಅಂದರೆ ಸ್ವಲ್ಪ ಬಾಡೋಗೋದಾಗಲಿ ಅಥವಾ ಒಣಗೋಗೋದಾಗಲಿ ಈ ರೀತಿ ಆಗಿರುತ್ತೆ. ಬಟ್ ಅಕ್ಕಿ ಕಾಳು ಏನು ಜಾಸ್ತಿ ಏನಾಗಲ್ಲ, ಹಂಗೆ ಇರುತ್ತದು. ಈ ಒಂದು ಕಾರಣದಿಂದಾಗಿ ಒಂದು ಎರಡು ಮೂರು ಅಕ್ಕಿ ಕಾಳನ್ನ ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಹಾಕ್ಕೊಂಡ್ರೆ, ಅಂದರೆ ಅಕ್ಷತೆ ಕಾಳನ್ನ ನೀವು ಪರ್ಸ್ನಲ್ಲಿ ಹಾಕ್ಕೊಂಡ್ರೆ ನಿಮಗೆ ಇದರಿಂದ ಒಳ್ಳೆಯ ಲಾಭಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವೇನಾಗ್ಬೋದು ಅಂದರೆ ಅರಳಿ ಮರದ ಒಂದು ಎಲೆಯನ್ನು ತಗೊಂಡು, ಕ್ಲೀನಾಗಿರುವಂಥ ಒಂದು ಎಲೆಯನ್ನು ತಗೊಂಡು ಅದರಲ್ಲಿ ಸ್ವಸ್ತಿಕವನ್ನು ಬಿಡಿಸಿ, ಒಂದು ಸ್ಕೆಚ್ ಪೆನ್ ತೊಗೊಳ್ಳಿ ಅಥವಾ ಒಂದು ಪೆನ್ನನ್ನು ತಗೊಂಡು ಕ್ಲೀನಾಗಿ ಸ್ವಸ್ತಿಕವನ್ನು ನೀವು ಡ್ರಾ ಮಾಡಿ ಅದನ್ನು ನೀವು ಕ್ಲೀನಾಗಿ ಮಡಚಿ, ಸ್ವಲ್ಪ ಮಡಿಸ್ಬೇಕು, ಕ್ಲೀನಾಗಿ ಮಡಚಿ ನೀವು ಅದನ್ನು ನಿಮ್ಮ ಒಂದು ಪರ್ಸ್ನಲ್ಲಿ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಳ್ಳೆಯ ಒಂದು ಲಾಭಗಳು ಸಿಗುತ್ತೆ. ವಿಶೇಷವಾಗಿ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗಳೇನಿರುತ್ತೆ ಅದು ನಿಮಗೆ ವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ಇನ್ನೊಂದೇನು ಮಾಡ್ಬೋದು ಅಂದರೆ, ನಿಮಗೆ ವಿಶೇಷವಾಗಿ ಕೆಲವೊಂದು ಐದು ರೂಪಾಯಿ ಕಾಯಿನ್ಗಳಲ್ಲಾಗಲಿ ಅಥವಾ ಒಂದು ಹತ್ತು ರೂಪಾಯಿ ಕಾಯಿನ್ಗಳಲ್ಲಾಗಲಿ ಈ ಹಿಂದೆ ಒಂದು ದುರ್ಗೆ ದುರ್ಗಾ ಮಾತೆಯ ಒಂದು ಚಿತ್ರ ಇರುತ್ತೆ, ನಿಮಗೆ ಗೊತ್ತಿರ್ಬೋದು. ಅದಂದರೆ ದೇವರ ಯಾವುದೇ ಒಂದು ದೇವರ ಒಂದು ಚಿತ್ರ ಇರುವಂಥ ಒಂದು ಕಾಯಿನ್ಗಳೇನಿರುತ್ತೆ ಅದನ್ನು ನೀವು ವಿಶೇಷವಾಗಿ ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಕೂಡ ಒಳ್ಳೆಯ ಲಾಭಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ಅದೃಷ್ಟ ಅಂತ ಹೇಳ್ಬೋದು ಇದು ಇಟ್ಕೊಂಡ್ರೆ. ಈ ಒಂದು ಕಾರಣದಿಂದಾಗಿ ಈ ರೀತಿಯಂಥ ಒಂದು ಕಾಯಿನ್ ನಿಮಗೆ ಸಿಕ್ತು ಅಂದರೆ ಅದನ್ನು ನೀವು ವಿಶೇಷವಾಗಿ ಈ ಒಂದು ಪರ್ಸ್ನಲ್ಲಿ ಇಟ್ಕೊಬೇಕಾಗತ್ತೆ. ಇನ್ನು ಎಂಟನೇದಾಗಿ ನೀವು ಅಶೋಕ ಮರದ ಒಂದು ಎಲೆಯನ್ನು ಕೂಡ ನೀವು ಇದರಲ್ಲಿ ಇದ್ರ ಮೇಲೂ ಕೂಡ ನೀವು ಸ್ವಸ್ತಿಕವನ್ನು ಬಿಡಿಸಿ ನೀವು ಇದನ್ನು ಬೇಕಾದ್ರೂ ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಕೊಬೋದು. ಇದರಿಂದ ಕೂಡ ನಿಮಗೆ ಹೆಚ್ಚಿನದಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ಇದನ್ನು ಇದು ದೂರ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವೇನು ಮಾಡ್ಬೋದು ಅಂದರೆ, ತುಳಸಿ ಗಿಡದ ಒಂದು ಬೇರಿರುತ್ತೆ, ನಿಮಗೆ ಗೊತ್ತಿರ್ಬೋದು. ಬೇರು ನಿಮಗೆ ಸಿಗೋದು ಕಮ್ಮಿ ಸ್ವಲ್ಪ, ಅಂದರೆ ಅಂಗಡಿಗಳಿಗೆ ಹೋದರೆ ನಿಮಗೆ ಸಿಗುತ್ತೆ. ಆ ಒಂದು ಬೇರಿನ ಒಂದು ಸಣ್ಣ ಒಂದು ಬೇರನ್ನು ತಗೊಂಡು ನೀವು ಅದನ್ನು ಬೇಕಾದ್ರೆ ನೀವು ನಿಮ್ಮ ಒಂದು ಪರ್ಸ್ನಲ್ಲಿ ಇಟ್ಕೊಬೋದು. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಒಂದು ಲಾಭಗಳು ಸಿಗುತ್ತೆ. ವಿಶೇಷವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ನಿಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಉಪಾಯಗಳನ್ನ ನಾನೇನು ಹೇಳಿದೆ ಅಥವಾ ಈ ಒಂದು ವಸ್ತುಗಳನ್ನ ನಾನೇನು ಹೇಳಿದೆ ಅದರಲ್ಲಿ ನೀವು ಯಾವ ಒಂದು ವಸ್ತುಗಳನ್ನ ನಿಮ್ಮ ಒಂದು ಪರ್ಸ್ನಲ್ಲಿ ಇಡೋಕ್ಕೆ ಇಷ್ಟಪಡ್ತೀರಾ ಹಾಗೂ ನಿಮಗೆ ಇಷ್ಟವಾದಂಥ ಒಂದು ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು. ಧನ್ಯವಾದಗಳು.